BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಮ್ಮ ಪಕ್ಷ ಸಂಪೂರ್ಣವಾಗಿ ಬಿ ಜೆ ಪಿಯ ಒಂದು ಮೈತ್ರಿಗೆ ಎಲ್ಲ ರೀತಿಯ ಸಹಕಾರ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಬಿ ಜೆ ಪಿನಲ್ಲಿ ಸ್ಥಳೀಯವಾಗಿ ಕೆಲವು ನಾಯಕರಲ್ಲಿ ಸ್ವಲ್ಪ ವಿಶ್ವಾಸದ ಕೊರತೆ ಇದ್ದರೂ ಬಿ ಜೆ ಪಿಯ ಹೈಕಮಾಂಡ್ನಲ್ಲಿ ಅದೆಲ್ಲವನ್ನು ಸರಿಪಡಿಸ್ತಕ್ಕಂಥ ಶಕ್ತಿ ಬಿ ಜೆ ಪಿ ಹೈಕಮಾಂಡ್ಗಿದೆ. ಅದರಿಂದ ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ, ಯಾಕೆಂದರೆ ಎಲ್ಲ ಪಕ್ಷದಲ್ಲೂ ಇದೆ. ಈಗ ಇವತ್ತಿನ ಚುನಾವಣಾ ಫಲಿತಾಂಶ ಬಿ ಜೆ ಪಿ ನಾಯಕರಿಗೂ ಕರ್ನಾಟಕದಲ್ಲಿ ಒಂದು ಉತ್ಸಾಹ ತುಂಬತಕ್ಕಂಥ ಒಂದು ಫಲಿತಾಂಶ ಬಹುಶಃ ಎಲ್ರಿಗೂ ಮನವರಿಕೆ ಆಗ್ತದೆ. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಜನತೆಯ ಒಂದು ಸಮಸ್ಯೆಗಳು, ವಿಶೇಷವಾಗಿ ಕೃಷಿ ವಲಯ ಸಂಪೂರ್ಣವಾಗಿ ಇವತ್ತು ನೆಲ ಕಚ್ಚತಕ್ಕಂಥ ಪರಿಸ್ಥಿತಿಯಲ್ಲಿ ಇಟ್ಟಿದ್ದಾರೆ. ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸು ಒಟ್ಟಾರೆ ಒಂದು ಉತ್ತಮವಾದಂಥ ಸರ್ಕಾರವನ್ನು ನರೇಂದ್ರ ಮೋದಿಯವರ ಒಂದು ವಿಷನ್ ಏನು ಇಟ್ಟುಕೊಂಡಿದ್ದಾರೆ, ಈ ದೇಶದ ಅಭಿವೃದ್ಧಿಗೆ ಕರ್ನಾಟಕ ದೊಡ್ಡ ಮಟ್ಟದಲ್ಲಿ ಇಷ್ಟೆಲ್ಲ ಅನಾಹುತಗಳು ಈ ಸರ್ಕಾರ ಮಾಡಿದರು ಕರ್ನಾಟಕದಲ್ಲಿ. ಅಲ್ಲಿಯ ಜನತೆ ಕೇಂದ್ರ ಸರ್ಕಾರಕ್ಕೆ ಶಕ್ತಿಯನ್ನು ತುಂಬ್ತಾ ಇದ್ದಾರೆ. ಒಂದು ಉತ್ತಮವಾದಂಥ ಸರ್ಕಾರ ತರಲಿಕ್ಕೆ ನಾವು ಒಟ್ಟಾಗಿ ಪ್ರಯತ್ನ ಪಡ್ತೇವೆ.